ಎಲ್ಲರಿಗೂ ನಮಸ್ಕಾರ ಇವತ್ತು ಏನಂತಂದರೆ ಎಲ್ಲ ಮಾಧ್ಯಮಸ್ಥರಿಗೆ ನಾವು ಏನೇನು ಫುಡ್ ಕೊಡ್ತಾಯಿದ್ದೀವಿ ಡೈಲಿ ಮಾರ್ನಿಂಗಿಂದ ಇದು ಕುತೂಹಲ ಇರುತ್ತೆ ಎಲ್ಲರಿಗೂ ಕೂಡ ಸೊ ಹಾಗಾಗಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಒಂದು ಎಲ್ಫೆಂಟ್ಸ್ಗೆ ಎಷ್ಟು ಫುಡ್ಡನ್ನು ಕೊಡಬೇಕು ಫಿಮೇಲ್ ಎಲ್ಫೆಂಟ್ಸ್ಗೆ ಎಷ್ಟು ಇದ್ದೀವಿ ಸೊ ಏನೇನು ಇಲ್ಲಿ ಸ್ಪೆಷಲ್ ಆಗಿ ಕೊಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ನಾವು ಇವತ್ತು ಡಿಸ್ಕಷನ್ ಮಾಡ್ತಾಯಿದ್ವಿ ಏನಂದರೆ ಮಾರ್ನಿಂಗ್ ನಾವು ಅರೌಂಡ್ ಬ್ರ್ಯಾಂಚ್ ಪೌಡರ್ಸನ್ನು ತೊಗೊಂಡ್ರೆ ಸೊ ನಾಲ್ನೂರ ಐವತ್ತರಿಂದ ಐದುನೂರು ಕೆ ಜಿ ಪರ್ ಎಲ್ಫೆಂಟ್ಸನ್ನು ಡೈಲಿ ಕೊಡ್ತೀವಿ ಆಮೇಲೆ ಗ್ರೀನ್ ಗ್ರಾಸಸ್ಸು ನೂರ ಎಪ್ಪತ್ತೈದರಿಂದ ಇನ್ನೂರು ಕೆ ಜಿ ಕೊಡ್ತೀವಿ ತದನಂತರ ಇದು ಭತ್ತದ ಹುಲ್ಲು ಮತ್ತು ಭತ್ತ ಅದನ್ನು ಸೇರಿಸಿ ಅದೊಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಕೆ ಜಿ ಇರುತ್ತೆ ಸೊ ಭತ್ತ ಒಂದು ಟ್ವೆಂಟಿ ಕೆ ಜಿ ಇರುತ್ತೆ ಸೊ ಟೋಟಲ್ ಅದೊಂದು ತರ್ಟಿ ಫೈವ್ ಟು ಫಾರ್ಟಿ ಕೆ ಜಿ ಕೊಡ್ತೀವಿ ಆಮೇಲೆ ಕಾನ್ಸಂಟ್ರೇಟೆಡ್ ಇದು ಕಾನ್ಸಂಟ್ರೇಟೆಡ್ ಫುಡ್ಡು ಮತ್ತು ವಿಶೇಷ ಆಹಾರ ಅಂತ ಏನು ಹೇಳ್ತೀವಲ್ಲ ಈಗ ಇದು ತಾವು ಏನೆಲ್ಲ ನೋಡಿದ್ರಿ ವಿಡಿಯೋಸಲ್ಲಿ ಇರ್ಬೋದು ಅದನ್ನು ಸೊ ಆ ಆಹಾರವನ್ನು ನಾವು ಹತ್ತರಿಂದ ಹನ್ನೆರಡು ಕೆ ಜಿ ಪರ್ ಡೇ ಕೊಡ್ತೀವಿ ಸೊ ಈ ಥರ ಮೇಲ್ ಎಲಿಮೆಂಟ್ಸ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ ಫಿಮೇಲ್ ಎಲಿಮೆಂಟ್ಸ್ಗೆ ಫಿಮೇಲ್ ಎಲಿಮೆಂಟ್ಸ್ಗೆ ಸ್ವಲ್ಪ ಕಡಿಮೆ ಇರುತ್ತೆ ಎಲಿಮೆಂಟ್ಸ್ ಇದರಲ್ಲಿ ಗ್ರೀನ್ ಗ್ರಾಮ್ ಇರುತ್ತೆ ಹಾರ್ಸ್ ಗ್ರಾಮ್ ಇರುತ್ತೆ ಬ್ಲ್ಯಾಕ್ ಗ್ರಾಮ್ ಇರುತ್ತೆ ಆಮೇಲೆ ಅದು ಏನು ಬತ್ ಇದು ಇರುತ್ತೆ ಯಾವುದು ಯಾವುದ್ದು ಬಾಯ್ಲ್ಡ್ ರೈಸ್ ಬಾಯ್ಲ್ಡ್ ರೈಸ್ ಇರುತ್ತೆ ಮತ್ತೆ ಉಪ್ಪು ಇರುತ್ತೆ ತರಕಾರಿಗಳು ಇರ್ತವೆ ಎಲ್ಲ ಥರದ ತರಕಾರಿಗಳಿರ್ತವೆ ಬಾಡಿನ ಕೂಲೆಂಟ್ ಮಾಡೋಕ್ಕೆ ಸೊ ಅದನ್ನೆಲ್ಲನೂ ಒಂದು ಸಿಕ್ಸ್ ಟು ಸೆವೆನ್ ಅವರ್ಸ್ ಬಾಯ್ಲ್ ಮಾಡ್ತೀವಿ ಬಾಯ್ಲ್ ಮಾಡಿ ಅದನ್ನೆಲ್ಲ ಕಿದು ಕಿವಿಸಿ ಆಮೇಲೆ ತಿನ್ನಿಸ್ತಾರೆ ಎಲ್ಲ ಒಂದೇ ಥರದ ಹೌದು ಎಲ್ಲ ಆನೆಗಳಿಗೆ ಒಂದೇ ಥರ ಇದು ಫುಡ್ಡು ಈ ಕ್ವಾಂಟಿಟಿಲಿ ವೇರಿಯೇಷನ್ ಆಗುತ್ತೆ ಮತ್ತೆ ಮತ್ತು ಮೇಲ್ಗೆ ಟೆನ್ ಟು ಟ್ವೆಲ್ ಕೆ ಜಿ ತಿಂದೇ ತಿನ್ನುತ್ತೆ ಎಲ್ಲನೇನು ಅದು ಜಾಸ್ತಿನೂ ಕೊಡಲ್ಲ ಯಾಕೆಂದರೆ ಜಾಸ್ತಿ ಕೊಟ್ಟರೆ ಏನಾಗುತ್ತೆ ಅಂದರೆ ಒಬೆಸಿಟಿ ಮತ್ತು ಫ್ಯಾಟ್ ಅಕೊಮಲೇಷನ್ ಜಾಸ್ತಿ ಆಯಿತು ಅಂದರೆ ಸೊ ನಾವು ವಾಕ್ ಮಾಡ್ಸೋಕ್ಕಾಗಲ್ಲ ಅದನ್ನು ಏನು ನಮ್ಮದು ಮೇನ್ ಇದು ಅಂತಂದರೆ ಲಿಮಿಟೆಡ್ ಫುಡ್ಡು ಅಂದರೆ ಏನು ಇದ್ರದ್ದು ಅದಕ್ಕೆ ಎಷ್ಟು ಅವಶ್ಯಕತೆ ಇದೆ ಅದಕ್ಕೆ ಅಷ್ಟು ಫುಡ್ಡನ್ನು ಕೊಟ್ಟು ಎಕ್ಸಸೈಸ್ ಮಾಡಿಸಿದರೆ ಸ್ಟೆಮಿನಾ ಬಿಲ್ಟ್ ಆಗುತ್ತೆ ಸೊ ಯಾಕಂದ್ರೆ ಟೆನ್ ಡೈಲಿ ಟೆನ್ ಟು ಟ್ವೆಲ್ ಕಿಲೋಮೀಟರ್ಸ್ ವಾಕ್ ಮಾಡ್ಬೇಕಾಗಿರೋದ್ರಿಂದ ಅಷ್ಟು ನಾವು ಇದನ್ನ ಕೊಡ್ಲೇಬೇಕಾಗತ್ತೆ ಕಾನ್ಸಂಟ್ರೇಟ್ ಹಾ ಈ ಸಲ ಏನು ಅಂತಂದ್ರೆ ಬೆನ್ನೆ ಕೊಡ್ತಾ ಇಲ್ಲ ಯಾಕಂದ್ರೆ ಲಾಸ್ಟ್ ಟೈಮು ಫೋರ್ ಎಲಿಫೆಂಟ್ಸ್ ಅಷ್ಟೇ ಬೆನ್ನೆ ತಿಂತಾ ಇತ್ತು ಸೊ ಆಮೇಲೆ ನಾವು ಈ ಡಿಸ್ಕಸ್ನಿಂದ ಇದು ವೆಟರ್ನರಿ ಇದು ಎಲ್ಲ ಸೇರಿಬಿಟ್ಟು ಒಂದು ಮೀಟಿಂಗಲ್ಲಿ ಮಾಡಿದಾಗ ಯಾವ ಕ್ಯಾಂಪಲ್ಲಿ ನಾವು ಬೆನ್ನೆ ಕೊಡ್ತಾ ಇಲ್ಲ ಆಮೇಲೆ ಮೊರವರ್ ಇದು ಇಟ್ಸ್ ಅ ಹರ್ಬ್ ಇದು ಏನಂದರೆ ವೆಜಿಟೇರಿಯನ್ನು ಎಲಿಫೆಂಟ್ ವೆಜಿಟೇರಿಯನ್ನು ಸೊ ನೀವು ಬೆನ್ನೆ ಕೊಟ್ಟರೆ ಅದಕ್ಕೆ ಏನೂ ಆ ಬಾಡಿಗೆ ತಾಗೋದಿಲ್ಲ ಓನ್ಲಿ ಎದಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಮೋಷನ್ನು ಕ್ಲಿಯರ್ ಆಗೋಕ್ಕೆ ಅಷ್ಟೇ ಹೆಲ್ಪ್ ಆಗೋದು ಬಿಟ್ಟರೆ ಬೇರೆ ಏನೂ ಉದ್ದೇಶಕ್ಕಿಲ್ಲ ಅದು ಹಾಗಾಗಿ ಈ ವರ್ಷ ನಾವು ಬೆನ್ನೆನೇ ಕೊಡ್ತಾ ಇಲ್ಲ ಅದರ ಬದಲಿ ಒಂದು ಎರಡು ಐಟಮ್ಸನ್ನು ಆ್ಯಡ್ ಮಾಡಿದ್ವಿ ಒಂದು ಹುರುಳಿ ಮತ್ತು ಇದನ್ನು ರಾಗಿ ರಾಗಿನ ನಾವು ಇಲ್ಲಿ ಕೊಡ್ತಾ ಇರಲಿಲ್ಲ ಯಾಕಂದ್ರೆ ಇದನ್ನೇ ಕೊಡ್ತಾ ಇದ್ದೀವಿ ರೈಸ್ ರೈಸ್ ಐಟಮ್ ಕೊಡ್ತಾ ಇರೋದ್ರಿಂದ ಸೊ ಹುರುಳಿ ಇದನ್ನ ರಾಗಿನ ಕೊಡ್ತಾ ಇರಲಿಲ್ಲ ಸೊ ಈ ವರ್ಷ ರಾಗಿ ಮತ್ತೆ ಹುರುಳಿನ ಯಾಡ್ ಮಾಡಿದ್ದೀವಿ ಹುರುಳಿ ಇಸ್ ಗುಡ್ ಫಾರ್ ಇದಕ್ಕೆ ತುಂಬ ಮೋಷನ್ನು ಮತ್ತೆ ಇದನ್ನ ಡೈಜೆಷನ್ ಸಿಸ್ಟಮನ್ನು ಇಂಪ್ರೂವ್ ಮಾಡುತ್ತೆ ಹಾಗಾಗಿ ಅದನ್ನು ಮಾಡಿದ್ದೀವಿ ಇಲ್ಲ ಇಲ್ಲಿಂದ ನಮ್ಗೆ ವಾಪಸ್ ಹೋಗುವವರೆಗೂ ಇಲ್ಲಿ ಸೊ ದಸರಾ ಮುಗಿದು ಹೌದು ಡೈಲಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಟೂ ಟೈಮ್ಸ್ ಕೊಡ್ತಾ ಇದ್ದೀವಿ ಸೊ ಈಗ ಬಾಯ್ಲ್ ಆಗ್ತಾ ಇತ್ತಲ್ಲ ಅದು ಮಾರ್ನಿಂಗಿಗೆ ಈಗ ಇದು ರೆಡಿ ಆಗಿರೋದು ಈವ್ನಿಂಗಿಗೆ ಹಾಗಾಗಿ ಟೂ ಟೈಮ್ಸು ನಾವು ಇದು ಮಾಡ್ತೀವಿ ಈಗ ಅದನ್ನು ಬಾಯ್ಲ್ ಮಾಡಿ ಈಗ ನೈಟ್ ಇಡ್ತಾರೆ ಅದನ್ನ ನೈಟೆಲ್ಲ ಬೆಳಗ್ಗೆವರೆಗೂ ಕೂಲ್ ಆಗುತ್ತೆ ಅದು ಸೊ ಕೂಲ್ ಆದ್ಮೇಲೆ ಬೆಳಗ್ಗೆ ಕೊಡ್ತಾರೆ ಆರು ಗಂಟೆಗೆ ಅದೇ ಟೆನ್ ಟು ಟ್ವೆಲ್ ಕೆ ಜಿ ಆಗುತ್ತೆ ಸೊ ಫಿಮೇಲ್ಗೆ ಒಂದು ಟು ಕೆ ಜಿ ಕಡಿಮೆ ಆಗುತ್ತೆ ಮೇಲ್ಗೆ ಒಂದು ಟು ಕೆ ಜಿ ಜಾಸ್ತಿ ಇರುತ್ತೆ ಇಲ್ಲ ಇಲ್ಲ ಲಾಸ್ಟ್ ಟೈಮು ಅಷ್ಟೇ ಐವತ್ತೊಂದು ದಿನ ಈ ವರ್ಷನೂ ಐವತ್ತೈದು ದಿನ ಮುಂಚೆನೆ ತಂದಿದ್ದೀವಿ ಸೊ ನಾವು ಪ್ರಾಕ್ಟೀಸಿಂಗ್ ಐವತ್ತೈದು ದಿನ ಎಲ್ಲ ಅಂದ್ರೆ ಪರ್ ಡೇ ಲೆಕ್ಕ ನಮ್ದು ಅಂದ್ರೆ ಪರ್ ಡೇ ಟೋಟಲ್ ಆಗಿ ಸೆವೆನ್ ಸೆವೆನ್ ಫಿಫ್ಟಿ ಕೆ ಜಿ ಒಂದು ಆನೆಗೆ ಬೇಕಾಗುತ್ತೆ ಸೆವೆನ್ ಫಿಫ್ಟಿ ಕೆ ಜಿ ಮೇಲ್ ಎಲಿಫೆಂಟ್ಸ್ ಫಿಮೇಲ್ ಎಲಿಫೆಂಟ್ಸ್ ಒಂದು ಫೈವ್ ಫಿಫ್ಟಿ ಟು ಸಿಕ್ಸ್ ಹಂಡ್ರೆಡ್ ಕೆ ಜಿ ಬೇಕಾಗುತ್ತೆ ಅಷ್ಟು ಇದು ಬೇರೆ ಏನೂ ಇಲ್ಲ ಇದು ಕಬ್ಬು ಕೊಡ್ತೀವಿ ಒಂದು ಇದನ್ನು ಕೊಬ್ಬರಿ ಒಂದು ಎರಡು ಕೊಬ್ಬರಿ ಕೊಡ್ತೀವಿ ಆಮೇಲೆ ಒಂದು ಒಂದರಿಂದ ಎರಡು ಬೆಲ್ಲ ಜಾಸ್ತಿ ಕೊಡಲ್ಲ ಬೆಲ್ಲ ಜಾಸ್ತಿ ಇದು ಕೊಟ್ಟರೆ ಓಮ್ಸ್ಗಳು ಜಾಸ್ತಿ ಆಗುತ್ತೆ ಹೊಟ್ಟೆಯಲ್ಲಿ ಆಲ್ರೆಡಿ ಇದರಲ್ಲಿ ಕಾಳುಗಳು ಎಲ್ಲ ಕೊಡ್ತೀವಲ್ಲ ಅದರಲ್ಲೇ ಸ್ವೀಟ್ನೆಸ್ ಹೋಗಿರುತ್ತೆ ಇಲ್ಲಿ ಇದನ್ನು ಜಾಸ್ತಿ ಕೊಟ್ಟರೆ ಮತ್ತೆ ಅದಕ್ಕೆ ಹೋಮ್ಸ್ ಕ್ರಿಯೇಟ್ ಆಗುತ್ತೆ ಅಂತೇಳಿ ಅದನ್ನು ಬ್ಯಾಲೆನ್ಸ್ಡಾಗೆ ಕೊಡ್ತೀವಿ ಪ್ರಶಾಂತ ಪ್ರಶಾಂತಗೆ ಸ್ವಲ್ಪ ಅದೇ ಈಗ ಸ್ಪೆಷಲ್ ರೇಷನ್ ಸ್ಟಾರ್ಟ್ ಮಾಡ್ತೀವಲ್ಲ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಇದು ಅಂದ್ರೆ ಒಂದೊಂದು ಬೇದಿ ಮಾಡ್ಕೊಳ್ಳುತ್ತೆ ಹಾಗಾಗಿ ಅದು ಸುಸ್ತಾಗಿತ್ತು ಬೇದಿ ಮಾಡ್ಕೊಂಡು ಹಾಗಾಗಿ ಅದಕ್ಕೆ ರೆಸ್ಟ್ ಕೊಟ್ಟಿದ್ದೀವಿ ಅಷ್ಟೇ ಇಲ್ಲ ಒಂದು ಒಂದನೆಗೆ ಸೆವೆನ್ ಫಿಫ್ಟಿ ಕೆಜಿ ಪರ್ ಡೇ ಬೇಕು ಅಂದ್ರೆ ಎಲ್ಲ ಐಟಮ್ಸ್ಗಳು ಸೇರಿ ಆಮೇಲೆ ಫಿಮೇಲ್ಗೆ ಒಂದು ಫೈವ್ ಫಿಫ್ಟಿ ಟು ಸಿಕ್ಸ್ ಹಂಡ್ರೆಡ್ ಕೆ ಜಿ ಪ್ರತಿದಿನ ಸೇಮ್ ಬ್ಯಾಚು ಎರಡನೇ ಬ್ಯಾಚು ಇಪ್ಪತ್ತ ಐದನೇ ತಾರೀಕು ಮೇಲೆ ಬರುತ್ತೆ ತಮಗೆ ಡೇಟ್ಗಳನ್ನು ತಿಳಿಸ್ತೀನಿ ಸೊ ಸೆಕೆಂಡ್ ಬ್ಯಾಚ್ ಬಂದಮೇಲೆ ಸೆಕೆಂಡ್ ಬ್ಯಾಚ್ ಬಂದಮೇಲೆ ಸ್ಟಾರ್ಟ್ ಆಗುತ್ತೆ